ಮೊದಲೇ ನಮಸ್ಕಾರ. ಏನು ಇವತ್ತು ನಾವಿಲ್ಲಿ ಸೇರಿದ್ದೀವಿ ಅಂದರೆ ಜುಲೈ ಇಪ್ಪತ್ತ್ಮೂರು ರಂದು ನಮ್ಮ ರಾಹುಲ್ ಗಾಂಧಿ ಸಾಹೇಬ್ರ ಏನು I Y C Youth Congress election launch ಆಗಿದೆ. ಅದರ ಮೇರೆಗೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಡಿ ಕೆ ಸಾಹೇಬರು ಮತ್ತು ನ್ಯಾಷನಲ್ ಪ್ರೆಸಿಡೆಂಟ್ ಉದಯ್ ಬೈನ್ ಸಾಹೇಬರು ಅವರಿದ್ರಲ್ಲಿ ಬಂದುಬಿಟ್ಟು ಜುಲೈ ಇಪ್ಪತ್ತ್ಮೂರು Youth Congress election first start ಆಗುತ್ತೆ, ಲಾಂಚ್ ಮಾಡ್ತಾರೆ. ಅದೇ ರೀತಿ ಜುಲೈ ಇಪ್ಪತ್ತ್ನಾಲ್ಕು ಇಪ್ಪತ್ತು ಮತ್ತು ಆಗಸ್ಟ್ ಎರಡು ಒಂದು ಆರು ದಿನ ಕಾಲಾವಕಾಶ ಇರುತ್ತೆ ಏನೋ ನಾಮಿನೇಷನ್ ಹಾಕೋಕ್ಕೆ. ನಾವು ಮತ್ತು ನಮ್ಮ ಸ್ನೇಹಿತರು ಎಲ್ಲ ನಮ್ಮ ಯೂತ್ಸ್ ಎಲ್ಲ ಸೇರ್ಕೊಂಡ್ಬಿಟ್ಟು ಒಂದು ಕಾಂಗ್ರೆಸ್ ಪಕ್ಷ ಕಟ್ಟಬೇಕು, ಕಾಂಗ್ರೆಸ್ ಪಕ್ಷದಲ್ಲಿ ಒಳ್ಳೆ ಮೆಂಬರ್ಶಿಪ್ ಮಾಡಿಬಿಟ್ಟು ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸ್ಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲ ಒಂದು ಕಮಿಟಿ ಮಾಡಿಬಿಟ್ಟು ಎಲ್ಲ ತೀರ್ಮಾನ ತಗೊತೀವಿ. ಅದರಲ್ಲಿ ಬಂದುಬಿಟ್ಟು ಏನು ನಮ್ಮ ತಾಲೂಕಿನ ಯೂತ್ ಇತ್ಕೊಂಡ್ಬಿಟ್ಟು ನೀವು ಈಗ ಈತ ಮುಲ್ಬಾಗಲು ಕ್ಷೇತ್ರದ ಅಸೆಂಬ್ಲಿ ಕ್ಯಾಂಡಿಡೇಟ್ ಆಗಿ ನೀವು ನಾಮಿನೇಷನ್ ಆಗಬೇಕಂತ ನನಗೆ ಬೆಂಬಲ ಸಿಗ್ತಾರೆ. ಅದೇ ರೀತಿ ನಮ್ಮ ಮೈನಾರಿಟಿ ಬ್ಲ್ಯಾಕ್ ಪ್ರೆಸಿಡೆಂಟ್ಗೆ ಬಂದುಬಿಟ್ಟು ನಮ್ಮ ಅಬ್ದುಲ್ ಸತ್ತಾರ್ ಅಂತ ಅವ್ರಿಗೂ ಆಯ್ಕೆ ಮಾಡ್ತಾರೆ. ನಾವಿಬ್ಬರು ಮತ್ತು ಇನ್ನು ನಮ್ಮ ಕ್ಯಾಂಡಿಡೇಟ್ಸ್ ಎಲ್ಲ ಸೇರ್ಕೊಂಡ್ಬಿಟ್ಟು ನಾವೇನೋ ಆಗಸ್ಟ್ ಒಂದರಂದು ನಾವು ನಾಮಿನೇಷನ್ ಹಾಕಿರ್ತೀವಿ, ಏನೋ ಇಂಡಿಯನ್ ಯೂತ್ ಕಾಂಗ್ರೆಸ್ಗೆ ನಾವು ನಾಮಿನೇಷನ್ ಹಾಕಿರ್ತೀವಿ. ಅದೇ ರೀತಿ ಅದೆಲ್ಲ ಸ್ಕೂಟ್ನಿ ಇರುತ್ತೆ, ಸ್ಕೂಟ್ನಿ ಎಲ್ಲ ಓಕೆ ಆಗುತ್ತೆ. ಮತ್ತೆ ಬಂದುಬಿಟ್ಟು ಎಲೆಕ್ಷನ್ ಸ್ಟಾರ್ಟ್ ಆಗುತ್ತೆ. ಎಲೆಕ್ಷನ್ ಬಂದ್ಬಿಟ್ಟು ನಲ್ವತ್ತೆರಡು ದಿನ ನಡೆಯುತ್ತೆ. ಎಲ್ಲ ಮೆಂಬರ್ಶಿಪ್ ಮಾಡೋದು, ಎಲ್ಲ ಆನ್ಲೈನಿಂಗ್ ಮೆಂಬರ್ಶಿಪ್ಪು. ಒಂದೊಂದು ಮೆಂಬರ್ಶಿಪ್ಗೆ ನಾವೇ ಖುದ್ದಾಗಿ ಹೋಗಬೇಕು, ಅವ್ರ ವೋಟರ್ ಐಡಿ ಚೆಕ್ ಮಾಡಬೇಕು, ಅವ್ರ ಕ್ಯಾಂಡಿಡೇಟ್ ಇರಬೇಕು ಅಂತ ಹೇಳ್ಬಿಟ್ಟು ನಾವೇ ಮನೆ ಮನೆಗೆ ಹೋಗಿ ಹಳ್ಳಿ ಹಳ್ಳಿಗೂ ಹೋಗಿ ಯಾರು ಹದಿನೆಂಟು ಪಟ್ಟ ಮೇಲೆ ಇರೋರು ಮತ್ತು ಮೂವತ್ತೈದು ವರ್ಷ ಕೆಳಗಡೆ ಇರೋರು ಯಾರು ಯುವಕರು ಇರ್ತಾರೋ ಅಕ್ಕ ತಂಗಿ ಇರ್ತಾರೋ ಅವ್ರ ಹತ್ರ ಹೋಗ್ಬಿಟ್ಟು ಈ ಥರ ಕಾಂಗ್ರೆಸ್ ಪಕ್ಷ ಬಗ್ಗೆ ಹೇಳ್ಬಿಟ್ಟು ನಾವು ನಾವು ಮೆಂಬರ್ಶಿಪ್ ಎಲ್ಲ ಮಾಡಿಸ್ತೀವಿ. ಇದು ಮೂವತ್ತ ಮೂರು ದಿನ ನಾವು ವರ್ಕ್ ಮಾಡಿರ್ತೀವಿ. ಎಲ್ಲ ಸೇರಿ ಸುಮಾರು ಒಂದು ಅರವತ್ತರಿಂದ ಎಪ್ಪತ್ತು ಜನ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು, ನಮ್ಮೆಲ್ಲ ಯುವಕರು ಎಲ್ಲರೂ ಸೇರಿಬಿಟ್ಟು ಪ್ರತಿಯೊಂದು ಹಳ್ಳಿಗೆ ಹೋಗ್ತೀವಿ, ಹೋಬಳಿಗೆ ಹೋಗ್ತೀವಿ, ಮುನ್ನೂರ ಮೂವತ್ತ ಐದು ಹಳ್ಳಿಗೆ ಹೋಗ್ತೀವಿ ಮುಲ್ಬಾಗಲ್ ತಾಲೂಕಲ್ಲಿ. ಮುಲ್ಬಾಗಲ್ ತಾಲೂಕಲ್ಲಿ ಎಲ್ಲ ಗೊತ್ತಿರೋದೆ, ತುಂಬ ಒಳ್ಳೆ ರಾಜಕೀಯ ಜಾಸ್ತಿ ಇದೆ.
ಅದಕ್ಕೋಸ್ಕರ ನಾವೆಲ್ಲ ಮೂವತ್ತ್ಮೂರು ದಿನ ಖುದ್ದಾಗಿ ವರ್ಕ್ ಮಾಡ್ತಾ ಇರ್ತೀವಿ. ನಾವು ಆಲ್ರೆಡಿ ನಾವು ಇತ್ಕೊಂಡ್ಬಿಟ್ಟು ನಾವು ಜೆಲ್ಸಿಲಾಗಿರ್ತೀವಿ, ನಾವು ಅಷ್ಟೊಂದು ಮೆಂಬರ್ಶಿಪ್ ಮಾಡಿರ್ತೀವಿ. ಟೋಟಲ್ ನಮ್ಮ ಮೆಂಬರ್ಶಿಪ್ ಬಂದುಬಿಟ್ಟು ಟೋಟಲ್ ಮುಳಬಾಗಿಲು ತಾಲೂಕಲ್ಲಿ ಹದಿನಾಲ್ಕು ಸಾವಿರದ ಆರುನೂರ ಎಪ್ಪತ್ತೇಳು ಮೆಂಬರ್ಶಿಪ್ ಆಗಿರುತ್ತೆ ಟೋಟಲ್ ಎಲೆಕ್ಷನ್ ಕ್ಲೋ ಕ್ಲೋಸ್ ಆಗಿಸ್ಕೆ. ಅದರಲ್ಲೂ ಬಂದುಬಿಟ್ಟು ಏನು ಐದು ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ವೋಟಿಂಗು ರಿಜೆಕ್ಟ್ ಮಾಡ್ತಾರೆ. ಹೆಂಗೆ ರಿಜೆಕ್ಟ್ ಮಾಡ್ತಾರೆ ಅಂದರೆ ಅವ್ರ ಫೇಸ್ ಸರಿಯಾಗಿ ಕಾಣ್ತಾ ಇರಲ್ಲ, ಇಲ್ಲಾಂದರೆ ಏಜ್ ಜಾಸ್ತಿ ಆಗಿ ಜಾಸ್ತಿ ಆಗಿರುತ್ತೆ, ಮತ್ತು ವಾಯ್ಸ್ ಸರಿಯಾಗಿ ಬಂದಿರಲ್ಲ. ಸೊ ಎಲ್ಲ ಸ್ಕೂಟ್ನಿಯಲ್ಲಿ ಕ್ಯಾನ್ಸಲ್ ರಿಜೆಕ್ಟ್ ಆಗುತ್ತೆ ಓಟು. ಯಾರು ಏನು ಏನು ಮಾಡೋಕ್ಕಾಗಲ್ಲ, ಅಂದರೆ ಫೋರ್ ಜೀರೋ ಮಾಡೋಕ್ಕಾಗಲ್ಲ, ಪಕ್ಕ ಬರಬೇಕು, ಅವ್ರ ಹತ್ರ ಹೋಗಬೇಕು, ಅವ್ರ ಮತ ಕೇಳಬೇಕು. ಈ ಥರ ಕಾಂಗ್ರೆಸ್ ಸೇರ್ಪಡೆ ಆಗಿ ಸಾ ಕಾಂಗ್ರೆಸ್ಸಲ್ಲಿ ನಮ್ಗೆ ಐದು ಗ್ಯಾರಂಟಿ ಇದೆ, ತುಂಬ ನಡೀತಾ ಇದೆ, ನಮ್ಗೆ ಸರ್ಕಾರ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನಾವು ಹೇಳ್ಬಿಟ್ಟು ಆ ಥರ ಪ್ರತಿಯೊಂದು ಮತಗಳನ್ನು ನಮ್ಮ ಕಾಂಗ್ರೆಸ್ ಪಕ್ಷ ಬಲಿಷ್ಠ ಮಾಡೋಕ್ಕೆ ನಮ್ಮ ಟೀಮು, ನಮ್ಮ ತಂಡ ಎಲ್ಲ ಪ್ರಯತ್ನ ಮಾಡ್ತೀವಿ. ಆದರೆ ಕೆಲವರು ಇತ್ಕೊಂಡ್ಬಿಟ್ಟು ನಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತಾರೆ. ಏನು ಲೋಕಲ್ಲು ಹೆಂಗಿದ್ದಾರೆ ಅಂದರೆ ಇವರು ಬರಬಾರ್ದು ಅಂತ ಹೇಳ್ಬಿಟ್ಟು ಮೂವತ್ತ್ಮೂರು ದಿನ ಹಗಲು ನೈಟು ಕಷ್ಟಪಟ್ಟಿರ್ತೀವಿ. ನಮ್ಮ ಹತ್ರ ವಿತ್ ಎವಿಡೆನ್ಸ್ ಕೂಡ ಇದೆ, ನಾವು ಎಷ್ಟು ವೋಟಿಂಗ್ ಮಾಡಿದ್ದೀವಿ, ಪ್ರತಿಯೊಂದು ಮೊಬೈಲಲ್ಲೂ ಡೇಟಾ ಇರುತ್ತೆ. ನಾವು ಎಲೆಕ್ಷನ್ ಕಮಿಷನ್ಗೂ ನಾವು ರಿಪೋರ್ಟ್ ಮಾಡಿರ್ತೀವಿ. ಅವ್ರು ಇತ್ಕೊಂಡ್ಬಿಟ್ಟು ಮೇಲ್ ಮಾಡಿ ನಾವು ಕ್ಲಿಯರ್ ಮಾಡ್ತೀವಿ ಅಂತ ಹೇಳ್ತಾ ಹೇಳ್ತಾ ಅದೇ ಹೇಳ್ತಾ ಬಂದರು. ನಲ್ವತ್ತೆರಡು ದಿನ ಟೋಟಲ್ ಎಲೆಕ್ಷನ್ ನಡೆದಿದ್ದು, ಮೂವತ್ತ್ಮೂರು ದಿನ ಸ್ಟಾರ್ಟ್ ಆಯಿತು. ಹೋಲ್ಡ್ ಮಾಡಿದ್ರು, ಮೂರು ದಿನ ಹೇಳ್ತಾನೆ ಇದ್ವಿ, ಹೋಲ್ಡ್ ಮಾಡಿದ್ರು, ಮೇಲ್ ಮಾಡೋದು ಮೇಲ್ ಮಾಡಿದ್ವಿ. ಅದೇ ರೀತಿ ಮತ್ತೆ ಎತ್ಕೊಂಡ್ಬಿಟ್ಟು ಜೆಡ್ ಆರ್ ಒ ಫೋನ್ ಮಾಡಿದ್ರು ಸೇಮ್ ನಾವು ಮಾಡ್ತಾ ಇದೀವಿ ಅಂತ ಹೇಳ್ತಾರೆ, ಫೋನೇ ಪಿಕ್ ಮಾಡಲ್ಲ ಅವರು. ಮತ್ತು ಪಿ ಆರ್ ಒ ಫೋನ್ ಮಾಡಿದ್ರೆ ಅವ್ರಿಗೂ ಸೇಮ್ ಅಂತಾರೆ. ನಜೀರ್ ಸಾಹೇಬ್ ಇದ್ದಾರೆ, S I S C election officer ಇದ್ದಾರೆ, ಅವ್ರಿಗೂ ಫೋನ್ ಮಾಡಿದ್ರೆ I will clear it, do your work ಅಂತ ಹೇಳ್ತಾರೆ ಅವರು. ನಮ್ಮ ಪಾಠಕ್ಕೆ ನಾವು ವರ್ಕ್ ಮಾಡ್ತಾ ಇರ್ತೀವಿ. ನಲವತ್ತೆರಡು ದಿನ ನಮ್ಮ ವೋಟಿಂಗ್ ನಡೆಯುತ್ತೆ. ಆದರೆ ಮೂರು ದಿನ ಆದಮೇಲೆ, ನಲವತ್ತು ಮೂವತ್ತ್ಮೂರು ದಿನ ಆದಮೇಲೆ, ಅದ್ರ ಬಿಟ್ಟು ಮೂರು ದಿನ ಆದಮೇಲೆ ನಮ್ಮದು ಡಿಸ್ಕ್ವಾಲಿಫೈ ಮಾಡ್ತಾರೆ. ರೀಸನ್ ಕೇಳಿದ್ದಕ್ಕೆ ನೀವು ವೋಟಿಗೆ ಬಂದುಬಿಟ್ಟು ತೌಸಂಡ್ ರುಪೀಸ್ ಕೊಡ್ತಾ ಇದ್ದೀರಾ, ಮತ್ತು ಇನ್ನೊಂದು ಲೋ ಅಲ್ಗಾಸ್ ಹೇಳ್ತಾ ಇದ್ದೀರಾ, ತೌಸಂಡ್ ರುಪೀಸ್ ಕೊಡ್ತಾ ಇದ್ದೀರಾ, ಮತ್ತು ಜೆರಾಕ್ಸ್ ಏನೋ ಮಾಡ್ತಾ ಇದ್ದೀರಾ. ಈ ಜೆರಾಕ್ಸು ನಡೆಯಲ್ಲ, ಏನೂ ನಡೆಯಲ್ಲ. ಇದು ವಾಸ್ತವಾಂಶ ಏನಂದರೆ ಮುಳಬಾಗಿಲಲ್ಲಿ ಯಾರು ಆನೆಸ್ಟಾಗಿ ನಿಷ್ಠಾವಂತ ಕಾಂಗ್ರೆಸ್ ವರ್ಕ್ ವರ್ಕ್ ಮಾಡೋರನ್ನ ಬೆಳೆಸೋದಿಲ್ಲ, ಮೈನ್ ಇಂಪಾರ್ಟೆಂಟ್. ಇದನ್ನು ಖುದ್ದಾಗಿ ಹೇಳ್ತೀನಿ, ನಾನು ಡೈರೆಕ್ಟಾಗಿ ನಾನು ಎಲ್ಲಿ ಕಂಪ್ಲೇಂಟ್ ಮಾಡ್ತೀನಿ. ಏನೋ ನಮ್ಮ ಉದಯ್ ಬಾನ್ ಸರ್ ಇದ್ದಾರೆ, ಅವರು ಡೈರೆಕ್ಟಾಗಿ ನಾವು ಕಂಪ್ಲೇಂಟ್ ಮಾಡ್ತೀವಿ. ನಮ್ಮ ಡಿ ಕೆ ಸಾಹೇಬ್ಗೂ ಮನವಿ ಕೊಡ್ತೀವಿ, ನಮ್ಗೆ ಅನ್ಯಾಯ ಆಗಿದೆ. ಒಂದು ಮೆಂಬರ್ಶಿಪ್ಗೆ ಬಂದುಬಿಟ್ಟು ಐದು ರೂಪಾಯಿ ಕಟ್ಟಾಗುತ್ತೆ. ವಿತ್ ನಮ್ಮ ಮೆಂಬರ್ಶಿಪ್ ಮಾಡಿದ್ರೆ ನಮ್ಮ ಅಕೌಂಟಲ್ಲಿ ಐವತ್ತು ರೂಪಾಯಿ ಕಟ್ಟಾಗುತ್ತೆ. ಹದಿನಾಲ್ಕು ಸಾವಿರ ಮೆಂಬರ್ಶಿಪ್ಪಲ್ಲಿ ಐದು ಸಾವಿರದ ಎಂಟುನೂರ ಎಂಟುನೂರ ಎಂಬತ್ತ್ಮೂರು ರಿಜೆಕ್ಟ್ ಮಾಡಿದ್ದಾರೆ. ಇನ್ನೂ ಎಷ್ಟಿದೆ ಟೋಟಲು? ಎಂಟು ಸಾವಿರದ ಒಂಬೈನೂರ ನಲ್ವತ್ತಿದೆ. ನಮ್ಗೆ ಲಾಸ್ಟ್ ಏನು ಮಾಡಿದ್ರೆ ನಮ್ಮ ಹೆಸರೇ ಇಲ್ಲ ಅಲ್ಲಿ.
ಅಂದರೆ ನಾವು ಯಾರೋ ಇರ್ತಾರೆ, ಯಾರೋ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ, ನಾವು ಯಾರಿಗೂ ಎದುರೋದಿಲ್ಲ. ನಮ್ಮ ವರ್ಕ್ ನಾವು ಮಾಡಿದ್ವಿ, ಪಾಸ್ಟಿಗೆ ದುಡಿಬೇಕು ದುಡಿದಿದ್ದೀವಿ, ನಮ್ಗೆ ಅನ್ಯಾಯ ಆಗಿದೆ, ನ್ಯಾಯ ಕೊಡಿಸ್ಬೇಕು. ನಾವು ಕೆ ಪಿ ಸಿಗೆ ಹೋಗ್ತೀವಿ, ನಾವು ಮನೆ ಡಿ ಕೆ ಸಾಹೇಬ್ ಮನವಿ ಮಾಡ್ತೀವಿ, ನಮ್ಮ ನ್ಯಾಷನಲ್ ಪ್ರೆಸಿಡೆಂಟ್ ಅವ್ರಿಗೂ ಮನವಿ ಮಾಡ್ತೀವಿ. ಹಾಗೆ ನಮ್ಮ ಸ್ಟೇಟ್ ಪ್ರೆಸಿಡೆಂಟು ಮಂಜುನಾಥ್ ಗೌಡ ಆಗಿದ್ದಾರೆ, ಐದು ಲಕ್ಷ ಮೆಜಾರಿಟಿಯಲ್ಲಿ ಗೆದ್ದಿದ್ದಾರೆ. ಅವ್ರಿಗೆ ನಿಮ್ಮ ಮಾಧ್ಯಮ ಮುಖಾಂತರ ಮೊದಲನೇದಾಗಿ ಅವ್ರಿಗೆ ಶುಭ ಕೊಡ್ತೀನಿ. ಅದೇ ರೀತಿ ನಮ್ಗೆ ತುಂಬ ಅನ್ಯಾಯ ಆಗಿದೆ, ಯಾಕಂದರೆ ಇಲ್ಲಿ ಒಳ ರಾಜಕೀಯ ಜಾಸ್ತಿ ಇದೆ. ಯಾರು ಕಷ್ಟಪಡ್ತಾರೋ ಅವ್ರಿಗೆ ಮಾ ಬೆಳೆಸಲ್ಲ. ನಮ್ಮ ಹತ್ರ ಪ್ರತಿಯೊಂದು ಊರಲ್ಲಿ ಮಾಡಿರೋದು ಮೆಂಬರ್ಶಿಪ್ ಇದೆ, ವೀಡಿಯೋಸ್ ಇದೆ, ವಿತ್ ನಮ್ಮ ಪ್ರತಿಯೊಂದು ಮೊಬೈಲಲ್ಲೂ ಇದೆ. ಯುವಕರೆಲ್ಲ ಮೂರುವರೆ ಸಾವಿರ ಹುಡುಗರು ಫೋನ್ ಮಾಡ್ತಾಯಿದ್ದಾರೆ ಬೆಳಗ್ಗೆಯಿಂದ, ನಿಮ್ದು ಯಾಕೆ ಅನೌನ್ಸ್ ಆಗಿಲ್ಲ, ನಿಮ್ದು ಯಾಕೆ ಅನೌನ್ಸ್ ಆಗಿಲ್ಲ ಅಂತ ಬಿಟ್ಟು. ಯಾರು ಕಷ್ಟಪಡ್ತಾರೋ ಅವ್ರು ಬೆಳೆಸೋದಿಲ್ಲ. ಯಾಕೆ ಈ ಥರ ಮಾಡ್ತಾ ಇದ್ದೀರಾ ಅಂದರೆ ಪಕ್ಷಕ್ಕೆ ನಾವು ದುಡಿಯೋದು ನಮ್ಮ ತಪ್ಪ? ನೀವೇ ಯೋಚನೆ ಮಾಡಿ ಹೇಳಿ.
ಈಗ ನಿಮ್ಗೆ ವಿ ಪ್ರತಿಸ್ಪರ್ಧಿ ಯಾರು ಇಲ್ಲಿ?
ನಾವು ನಮ್ಗೆ ಆಪೋಸಿಟ್ ನಾವು ತಲೆ ಕೆಡ್ಸ್ಕೊಂಡು ಹೋಗಲ್ಲ, ನಮ್ಮ ವರ್ಕ್ ನಾವು ಮಾಡ್ಕೊಂಡು ಹೋಗ್ತೀವಿ. ಅವ್ರು ಯಾರನ್ನ ಆಗಿರಲಿ, ಎಷ್ಟು ಮೇಲಕ್ಕನ್ನ ಇರಲಿ, ಯಾರು ಕಷ್ಟಪಡಿದ್ರೆ ಅವ್ರು ಕೊಳ್ಳಿ ಪಾರ್ಟಿ, ಅವ್ರಿಗೆ ಗುರ್ತು ಮಾಡಿ. ಅವ್ರು ಕಷ್ಟಪಡಿದ್ರೆ ಅವ್ರು ಕೊಳ್ಳಿ. ಇವಾಗ ನಮ್ಮ ಹೆಸರೇ ಅನೌನ್ಸ್ ಆಗಿಲ್ಲಲ್ಲ, ನಾವೇನು ಯಾರನ್ನ ಕೇಳಲಿ? ನಾವು ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಲಾಸ್ಟ್ವರೆಗೂ ಅನೌನ್ಸೇ ಮಾಡಿಲ್ಲ. ಇಲ್ಲ ಹಂಗೆ ಹೇಳ್ಬಿಟ್ಟಿದ್ರೆ ನಾವೇ ಬಿಟ್ಕೊಂಡು ಬಿಡ್ತಾ ಇದೀವಲ್ಲ. ಇಲ್ಲ ಭಯ ಬಿದ್ದಿದ್ದಾರೆ, ನಾವಂದ್ರೆ ಭಯ ಬಿದ್ದಿದ್ದಾರೆ ಒಂದು. ಇಲ್ಲ ನೀವು ಗೆತ್ತೀರ ಅಂತ ಹೇಳ್ಬಿಟ್ಟು ನೀವು ಬಿಟ್ಬಿಟ್ರೆ ನಮ್ಮ ಪಾರ್ಟಿಗೋಸ್ಕರ ನಾವು ಮಾಡಿರೋದಷ್ಟೇ, ನಮ್ಮ ಪೋಸ್ಟ್ಗೋಸ್ಕರ ಮತ್ತು ಇನ್ನೊಂದು ಅಧಿಕಾರಕ್ಕೋಸ್ಕರ ಮಾಡಿಲ್ಲ. ನಾನು ಆಲ್ರೆಡಿ ನಾನು ಮುಂದೆ ಎಲ್ಲ Youth Congress ಮಾಡಿದ್ದೀನಿ. ನಾನು ಒಂಬತ್ತು ವರ್ಷಗಳಿಂದ ಸತತವಾಗಿ ಯೂತ್ ಕಾಂಗ್ರೆಸ್ಸಲ್ಲಿ ಕಾಂಗ್ರೆಸ್ಗೆ ಎಲೆಕ್ಷನ್ ಮಾಡ್ತಾಯಿದ್ದೀನಿ. ಅದೇ ರೀತಿ ನಮ್ಮ ಏನು ಅಂಬರೀಷ್ ಇದ್ದರು ಅವಾಗೂ ಎಲೆಕ್ಷನ್ ಮಾಡಿದ್ದೀನಿ. ಅದೇ ರೀತಿ ನಮ್ಮ ಎಂ ಪಿ ಸಾಹೇಬರು ಇದ್ದಾಗ ಅವರು ಮ ಎಲೆಕ್ಷನ್ ಮಾಡಿದ್ದೀನಿ. ಎಲ್ಲರೂ ಎಲ್ಲ ಕ್ಯಾಂಡಿಡೇಟ್ಸ್ಗೂ ನಾವು ಎಲೆಕ್ಷನ್ ಮಾಡಿದ್ದೀವಿ.
ಅಲ್ಲ ಸರ್, ಈಗ ನಿಮ್ಮನ್ನು ಬಿಟ್ಟು ಬೇರೆಯವ್ರನ್ನ ಏನಾದ್ರು ಅನೌನ್ಸ್ ಮಾಡಿದಾರ?
ಎಲ್ಲರೂ ಅನೌನ್ಸ್ ಮಾಡಿದ್ದಾರೆ. ನಾವು ನಾವಿಬ್ಬರು ಮಾತ್ರ ಸರ್ದಾರ್ನ ಬ್ಲ್ಯಾಕ್ ಕಾಂಗ್ರೆಸ್ ಸರ್ದಾರ್ನ ಕ್ಯಾಂಡಿಡೇಟ್ ಇದ್ದರೆ ಅವ್ರದ್ದು ಅನೌನ್ಸ್ ಮಾಡಿಲ್ಲ. ಅಸೆಂಬ್ಲಿ ಕ್ಯಾಂಡಿಡೇಟ್ ನನ್ನನ್ನು ಅನೌನ್ಸ್ ಮಾಡಿಲ್ಲ.
ಅವ್ರ ಉದ್ದೇಶ ಏನು?
ಉದ್ದೇಶ ಏನಂದರೆ ಬಡವ್ರ ಮಕ್ಕಳು ಬೆಳೀಬಾರ್ದು, ಈ ಮೈನಾರಿಟಿಯಲ್ಲಿ ಮಾಮೂಲಿ ಬೆಳೆದ್ಬಿಡ್ತಂತ ಅವ್ರು ಬೆಳಿಬಾರ್ದು, ಎಸ್ ಸಿ ಅಲ್ಲಿ ಇವ್ರು ಬೆಳಿಬಾರ್ದು ಅಂತ ಹೇಳ್ಬಿಟ್ಟು ನಮ್ಮದು ಉದ್ದೇಶಪೂರ್ವವಾಗಿ ನಮ್ಮನ್ನು ಡಿಸ್ಕ್ವಾಲಿಫೈ ಮಾಡಿ ದುಡ್ಡು ಕೊಟ್ಟು ಡಿಸ್ಕ್ವಾಲಿಫೈ ಮಾಡಿದ್ದಾರೆ. ಇದು ಮಾತ್ರ ಸತ್ಯ. ಯಾಕಂದರೆ ಇಷ್ಟೊಂದ ಮಾಡಿದ್ದೀವಿ, ಇಷ್ಟೆಲ್ಲ ಮಾಡಿದ್ದೀವಿ, ಯಾರನ್ನ ಕೇಳಿದ್ರು ಹೇಳ್ತಾರೆ. ಬೆಳಗ್ಗೆಯಿಂದ ಮೂರುವರೆ ಸಾವಿರ ಜನ ಫೋನ್ ಮಾಡ್ತಾ ಇದ್ದಾರೆ, ಏನಾಯಿತು ನಿಮ್ದು ಯಾಕೆ ಅನೌನ್ಸ್ ಆಗಿಲ್ಲ, ಯಾಕೆ ಅನೌನ್ಸ್ ಆಗಿಲ್ಲ ಅಂತ ಹೇಳ್ಬಿಟ್ಟು. ನಮ್ಮ ಹತ್ರ ಎವಿಡೆನ್ಸ್ ಇದೆ.
ಈಗ
ಸರ್, ಇನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ಲಿ ಚುನಾವಣೆ ಆಯ್ತು ನಿಮ್ದು.
ಹೌದು
ಆವಾಗ ಇದು ಕ್ಯಾನ್ಸಲ್ ಮಾಡಿದ್ರು ಅವರು.
ಹೌದು.
ಅವಾಗ ಪ್ರೆಸ್ ಮೀಟ್ ನೀವು ಕೊಡ್ಬೋದಾಗಿತ್ತಲ್ಲ ಸರ್ ನೀವು?
ಯಾವಾಗ?
ಎರಡ್ ಸಾವಿರದ ಇಪ್ಪತ್ನಾಲ್ಕನಲ್ಲಿ
ಹಾಂ
ಜುಲೈಯಲ್ಲಿ ಆಯ್ತಲ್ಲ, ನಡೀತಲ್ಲ.
ಎಲೆಕ್ಷನ್ ಐತಲ್ಲ, ಅವಾಗ ಪ- ಪ್ರ- ನೀವು ಇದು ಪ್ರೆಸ್ ಮೀಟ್ ಕೊಟ್ಟಿದ್ದಿದ್ರೆ ಅವಾಗ ಒಳ್ಳೆ ಆಗುತ್ತೆ ಅಂತ ನಾವು.
ಹೌದು ಸರ್. ಅವಾಗ ಅವಾಗ ಮಾತಾಡಿದ್ವಿ, ಅವ್ರು ಇತ್ಕೊಂಡ್ಬಿಟ್ಟು ಇದೆಲ್ಲ ಕ್ಲಿಯರ್ ಆಗುತ್ತೆ, ನೀವು ತ ಕ್ಲಿಯರ್ ಮಾಡ್ಕೊಡ್ತೀನಿ, ತಲೆ ಕೆಡ್ಸ್ಕೊಂಬೇಡಿ, ನೀವು ವರ್ಕ್ ನೀವು ಮಾಡಿ, ನಿಮ್ದು ಆಗತ್ತೆ, ನೀವು ವರ್ಕ್ ಮಾಡಿದ್ದೀರಾ, ಪಾರ್ಟಿಗೋಸ್ಕರ ನಾವು ವರ್ಕ್ ಮಾಡೋದು ಬೇಕು, ಯಾರು ಬಂದು ಮಾಡೋಂಗಲ್ಲ. ನಮ್ಮದು ಬಂದುಬಿಟ್ಟು ಆರು ಸಾವಿರ ಚಿಲ್ಲರೆ ತನಕ ವೋಟಿಂಗ್ ಆಗಿದೆ. ಟೋಟಲ್ ಒಂಬತ್ತು ಸಾವಿರ ಚಿಲ್ಲರೆಗೂ ನಾವು ವೋಟಿಂಗ್ ಮಾಡಿಸಿದ್ವಿ, ಮೆಂಬರ್ಶಿಪ್ ಮಾಡಿಸಿದ್ವಿ, ಪ್ರೂಫ್ ಇದೆ ನಮ್ಮ ಹತ್ರ.
ಇವಾಗ ಹೆಂಗಂದ್ರೆ ಮೊಬೈಲಲ್ಲಿ ಸ್ವಲ್ಪ ಕಣ್ಣು ಹಂಗೆ ಹಿಂಗೆ ಮಾಮೂಲಿ ಹಿಂಗೆ ಅಂದರೆ ಕೂಡ ಅದು ಓಟ್ ತಗೊಳಲ್ಲ. ಎಲ್ಲ ಡೀಸೆಲ್ ಬಂದ್ಬಿಟ್ಟಿದೆ, ಯಾರನ್ನ ಯಾರು ಯಾಮಾರ್ಸೋಕ್ಕಾಗಲ್ಲ. ಅವ್ರು ಬರಬೇಕು, I am joining Youth Congress ಅಂತ ಹೇಳ್ಬೇಕು. ಆ ಹೇಳಿದ ತಕ್ಷಣನೇ ಮತ್ತೆ ಅದು ಓಟ್ ಬ್ಯಾಂಕಿಂಗ್ ಅಂತ ಎಲ್ಲ ಸ್ಕ್ಯಾನ್ ಮಾಡ್ದೆ ತಗೊಂತಾರೆ. ಓಟಿಗೆ ಸಾವಿರ ರೂಪಾಯಿ ಕೊಡ್ತಾರೆ ಅಂತ ಹೇಳ್ತಾರೆ. ಅದು ಎಲ್ಲಿ ಯಾರು ಕೊಡ್ತಾರೆ ಸಾವಿರ ರೂಪಾಯಿ ಓಟಿಗೆ? ಎವಿಡೆನ್ಸ್ ತೋರಿಸ್ಲಿ ಕೇಳಿದ್ದಕ್ಕೆ ಏನು ರೆಸ್ಪಾನ್ಸ್ ಇಲ್ಲ, ಏನು ಮಾಡ್ತಾ ಇಲ್ಲ. ಇದಕ್ಕೆ ನಾವು ಇದಕ್ಕೆ ನಮ್ಗೆ ನ್ಯಾಯ ಸಿಗಬೇಕು. ನಾವು ನ್ಯಾಯ ಸಿಗೋವರೆಗೂ ನಾವು ಹೋರಾಟ ಮಾಡ್ತೀವಿ. ನಾವು ಪಾರ್ಟಿಗೋಸ್ಕರ ದುಡ್ದಿರೋದು, ನಮಗೋಸ್ಕರ ಅಲ್ಲ. ನನಗೆ ಪೋಸ್ಟ್ ಬೇಕಾಗಿಲ್ಲ, ಪಾರ್ಟಿ ನಾವು ಮುಂದೆ ಬರ್ಬೇಕಂತ ಮಾಡ್ತಾ ಇರೋದು. ಅದು ಬೇರೆ ಮುಲ್ಬಾಗಲ್ ತಾಲೂಕು, ಕೋಲಾರ ಡಿಸ್ಟ್ರಿಕ್ಟ್ ತಾಲೂಕು ಹೆಂಗಂದ್ರೆ ಗೊತ್ತು ನಿಮ್ಗೆ, ಚೆನ್ನಾಗಿ ಗೊತ್ತು ಯಾವ ಥರ ಕಾಂಗ್ರೆಸ್ ಪಕ್ಷ ಇದೆ ಅಂತ ಬಿಟ್ಟು. ದಯವಿಟ್ಟು ನಮಗೆಲ್ಲ ನ್ಯಾಯ ಕೊಡಿಸ್ಬೇಕಂತ ನಾನು ಮನವಿ ಮಾಡ್ಕೊತಾ ಇದ್ದೀನಿ.
ಸರ್, ಇನ್ನೊಂದು ಐದು ಜನ ಕ್ಯಾಂಡಿಡೇಟ್ ಇದ್ರು, ಐದು ಜನ ಕ್ಯಾಂಡಿಡೇಟ್ ನಿಮ್ಮ ಜೊತೆಯಲ್ಲಿ ಇದ್ರಲ್ಲ, ಅವ್ರು ಮೂವರು ಜನ ಬಂದಿದ್ದಾರೆ, ಇಬ್ರು ನೀವು ಯಾಕೆ ಸರ್ ನಿಮ್ಗೆ ರಿಸಲ್ಟ್ ಬಂದಿಲ್ಲ ನಿಮಗೆ?
ಹ್ಞೂ ಹ್ಞೂ ಅದೇ ಸರ್, ಅದು ಅವರು ಬೇಕಂದರೆ ಮಾಡಿರೋದು ಅವರು. ಈ ಒಳ ರಾಜಕೀಯ ಅಂದರೆ ಇಂಥ ಸಿಂಡಿಕೇಟ್, ನಮ್ಮದೊಂದು ಸಿಂಡಿಕೇಟ್ ಇದೆ. ನಾವೇನು ಮಾನ್ಯ ಕರ್ನಾಟಕ ಪ್ರೆಸಿಡೆಂಟ್ ಆಗಿದ್ದಾಗ ಮಂಜುನಾಥ್ ಗೌಡ್ ನಾವು ಎಲೆಕ್ಷನ್ ಮಾಡಿದ್ದೀವಿ, ಇವರಿಗೆಲ್ಲ ಸಪೋರ್ಟ್ ಮಾಡಿದ್ದೀವಿ. ಇದು ಹೆಂಗಂದರೆ ಯಾರಿಗೆ ಮಾಡಿದ್ರು ಗೊತ್ತಾಗ್ಬಿಡುತ್ತೆ. ಅವ್ರಿಗೆ ಉದ್ದೇಶಪೂರ್ವಕವಾಗಿ ನಮ್ಗೆ ಈ ಥರ ತೊಂದರೆ ಕೊಟ್ಟಿದ್ದಾರೆ, ನಾವು ಗೆಲ್ಲೇಬಾರ್ದು ಅಂತ ಹೇಳ್ಬಿಟ್ಟು. ಎಲ್ಲ ಯೂಸ್ಗೂ ಗೊತ್ತು, ಎಲ್ಲ ಅಕ್ಕದಂಗೆ ಗೊತ್ತು. ಯಾಕಂದರೆ ನಮ್ಮ ಹತ್ರ ನಮ್ಗೆ ಕೇಳ್ತಾರೆ, ಎವಿಡೆನ್ಸ್ ನಮ್ಮ ಹತ್ರ ಇದೆ. ಒಂದು ಮೊಬೈಲಲ್ಲಿ ನೂ ನಾನ್ನೂರ ಹದಿನೆಂಟು ವೋಟಿಂಗ್ ಇದೆ, ಬರೀ ಒಂದು ಮೊಬೈಲಲ್ಲಿ ಮಾತ್ರ. ಇನ್ನು ಬೇರೆ ಮೊಬೈಲಲ್ಲಿ ಎಕ್ಸಿರ್ಬೋದು. ನಮ್ಮ ಹತ್ರ ಎವಿಡೆನ್ಸ್ ಬಗ್ಗೆ ನಾವೆಲ್ಲ ದಾಖ ದಾಖಲೆ ತರಿಸ್ಬಿಟ್ಟು ಎಲ್ಲ ಇದೆ ನಮ್ಮ ಹತ್ರ. ಎಲ್ಲ ಅನೌನ್ಸ್ ಮಾಡ್ತಾ ಇದ್ದೀವಿ. ನಿಮ್ಗೆ ಯಾಕೆ ನೀವು ಮಾಡಿ ಮಾಡಿ ಅಂತ ಯಾಮಾರಿಸಿ ಯಾಮಾರಿಸ್ಬಿಟ್ಟು ಲಾಸ್ಟಲ್ಲಿ ನಮ್ದು ಹೆಸರೇ ಅನೌನ್ಸ್ ಮಾಡಿಲ್ಲ. ಅವ್ರ ಭಯ ಇದ್ದಿದ್ರೆ ನಮ್ಮ ಹೆಸರು ಅನೌನ್ಸ್ ಮಾಡ್ತಾ ಇತ್ತು. ಅಲ್ಲ ಸರ್, ನೀವೇ ಯೋಚನೆ ಮಾಡಿ, ಹಂಗಿದ್ದೀರಾ ಮಾತು ಮಾಡ್ತಾಯಿದ್ರು. ಇಷ್ಟೊಂದು ಮಾತು ಮಾತಾಡೋಕ್ಕೆ ಅವಕಾಶ ಅವಕಾಶ ಕೊಟ್ಟಿದ್ದಂತ ತಮ್ಮೆಲ್ಲರಿಗೂ ಅನಿಸ್ತಾ ನನಗೆ ನ್ಯಾಯ ಸಿಗಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾ ಮಾತು ಮುಗಿಸಿ. ಜೈ ಹಿಂದ್, ಜೈ ಕರ್ನಾಟಕ.